ಎಷ್ಟು ಅಮೌಂಟ್?
हाँ, याले याले हेलो हेलो.
नाम क्या है तेरा? असली नाम बता, असली नाम बताने का. तुम्हारा
कौन सा गाँव? सेठ नहीं, प- पैसा कितना?
पुलिस को बुलाएंगे, वो आगे ना पुलिस ठीक का लीडर है ना, ये पुलिस है ये।
हाँ? पहली बार
निन्ने कಳಿಸ್ತಾರೆ.
ऊपर का
ನಿನ್ ಸರಿ ಅಣ್ಣ. ಸರ್ ಇಲ್ಲ.
ಇಲ್ಲ, ಆಕ್ಚುಲಿ ನಮ್ಮ ರಿಲೇಷನ್ ರೀ ಇವರು. ಅವರು ಅವ್ರಿಗೆ ಹಿಂಗೆ ಸ್ಕೀಮ್ ಆಗೈತೆ ಅಂತ ಗೊತ್ತಾಗಿತ್ತು ನನಗೆ. ಇವತ್ತು ಅಚಾನಕ್ ಇವತ್ತು ಬಂದ್ಬಿಟ್ರು ಅವರು. ಬಂದು ಅದೇ ಸೇಮ್ ಪ್ರಾಬ್ಲಮ್ ಅಂತ ನಂಗೆ ಗೊತ್ತಾಯ್ತು, ಅವರೇ ಇದಾರಂತ. ನಂಗೆ ಡೌಟ್ ಬಂತು, ಅದೇ ಸೇಮ್ ಸಿಲ್ವರ್ ಕಾಯಿನ್, ಗೋಲ್ಡ್ ಅದೆಲ್ಲ ಮತ್ತೆ ಸೇಮ್ ರಿಪೀಟ್. ನಮಗೆ ಹಂಪಿಯಲ್ಲಿ ಕೆಲಸ ಮಾಡ್ತೀವಿ, ಅಲ್ಲಿ ಸಿಕ್ತು. ಅವ್ರಿಗೂ ಎಲ್ಲ ಮೈಸೂರು ಅಂದ್ರು, ನನಗೆ ಹಂಪಿ ಅಂದ್ರು. ಸೇಮ್ ಸಿಕ್ತು ಅಂದ್ರೆ ನನಗೆ ಗೊತ್ತಾಯ್ತು. ಅವ್ರು ನಮ್ಗೆ ಕಾಲ್ ಮಾಡಿಬಿಟ್ಟೆ. ಕಾಲ್ ಮಾಡಿ ಅವ್ರು ಕರ್ಸ್ಬಿಟ್ರು, ಎಲ್ಲ ಎಲ್ಲರೂ ಕರ್ಸ್ಬಿಟ್ರು.
ಅದೇ ಮೋಸ ಮಾಡ್ತಾರೆ. ಸಿಲ್ವರ್ ಕಾಯಿನ್ ತಗೋತಾರೆ, ಸಿಲ್ವರ್ ಕಾಯಿನ್ ಸಿಕ್ಕೈತೆ ನಮಗೆ, ಫಸ್ಟ್ ಸಿಲ್ವರ್ ಕಾಯಿನ್ ಕೊಡ್ತಾರೆ, ನೆಕ್ಸ್ಟ್ ಗೋಲ್ಡ್ ಕೊಡ್ತಾರೆ.
ಅದು ಗೋಲ್ಡ್ ಒರಿಜಿನಲ್ ಇರ್ತದ ಅಥವಾ?
ಅದು ಡೂಪ್ಲಿಕೇಟ್ ಅದು. ಅದರಲ್ಲಿ ಒಂದ್ ಇಲ್ಲ ಎರಡು ಏನ ಒಂದ್ ಗ್ರಾಮ್ ಇಲ್ಲ ಎರಡ್ ಗ್ರಾಮ್ ಅಷ್ಟೇ ಒರಿಜಿನಲ್ ಇರ್ತೈತೆ. ಅದು ತೆಗೆದು ಕೊಡ್ತಾರೆ, ಚೆಕ್ ಮಾಡ್ಸ್ರ ಅಂತ ಅಂತಾರೆ. ಆ ಚೆಕ್ ಮಾಡ್ಸಿದ್ರೆ ಒರಿಜಿನಲ್ ಅನಿಸ್ತೈತೆ ನಮಗೆ. ಆಮೇಲೆ ಅದು ಏನ್ ರೊಕ್ಕ ತಗೊಂಡ್ ಹೋಗ್ಬಿಡ್ತಾರೆ, ರೊಕ್ಕ ತಗೊಂಡ್ ಹೋಗ್ಬಿಡ್ತಾರೆ. ಏನ್ ಒರಿಜಿನಲ್ ಇರಂಗಿಲ್ಲ, ಏನಿಲ್ಲ, ಡೂಪ್ಲಿಕೇಟ್.
ಏನ್ ಕಂಪ್ಲೇಂಟ್ ಕೊಟ್ರಿ?
ಏನಿಲ್ಲ, ಸಿಕ್ತು ನಮ್ಗೆ. ಅವ್ರು ಸಿಕ್ಕರು ನಮಗೆ. ಸಿಕ್ಕ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಅವ್ರ ಪೊಲೀಸ್ ಬಂದು ಹಿಡ್ಕೊಂಡು ಹೋಗ್ಯಾರ. ಪೋಷನ್ ಜೈನ್.